Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಮದುವೆಯ ನಂತರವೂ ಭಾಗ ಆರು. ಹೇ ಸರಿ ಸ ಕರೆ ಕಟ್ಟಾಗಿತ್ತು. ಥ, ಇವಳ ಕಾಲ್ ಕಟ್ ಮಾಡಿಬಿಟ್ಟಳು ಎಂದು ಬೈದುಕೊಂಡಳು ಹಿತೈಷಿ. ಆದರೆ ಹಿತೈಷಿಳಿಗೆ ಸರಿತಾ ಸುಳ್ಳು ಹೇಳುತ್ತಿದ್ದಾಳೆ ಎಂಬ ಯಾವುದೇ ಸುಳುವು ಕೂಡ ಸಿಗಲಿಲ್ಲ. ಪೃಥ್ವಿ ಆಫೀಸ್ಗೆ ಹೋಗುವ ದಾರಿಯಲ್ಲಿ ಸರಿತಾಳಿಗೆ ಕರೆ ಮಾಡಿದ. ಹಲೋ ಪೃಥ್ವಿ, ಹಿತಿ ಕಾಲ್ ಮಾಡಿದ್ಲು, ನೀನ್ ಕಾಲ್ ಮಾಡಿದ್ಯಾ? ಯಾರು ಕಾಲ್ ರಿಸೀವ್ ಮಾಡಿದ್ದು ಅಂತೆಲ್ಲ ಕೇಳಿದಳು. ಹೌದಾ, ಅದಕ್ಕೆ ನೀವೇನು ಹೇಳಿದ್ರಿ? ನಾನು ಪೂರ್ಣ ಸತ್ಯ ಹೇಳಲಿಲ್ಲ, ಹಾಗಂತ ಅವಳ ಬಳಿ ಸಂಪೂರ್ಣ ಸುಳ್ಳು ಹೇಳುವುದು ಕೂಡ ಕಷ್ಟವೇ. ಅದಕ್ಕೆ ಕೇವಲ ಪೃಥ್ವಿ ಅವರೇ ಫೋನ್ ಎತ್ತಿ ಮಾತನಾಡಿದ್ದು ಎಂದು ಹಾಗೂ ಹೆಚ್ಚೇನೂ ಮಾತನಾಡಿಲ್ಲ ಎಂದು ಹೇಳಿದೆ. ಕಾಂಪಿಟೇಷನ್ ಮುಗ್ದಿರಬೇಕಲ್ಲ, ಯಾವತ್ತು ಬರ್ತೀಯಾ ಅಂತೆಲ್ಲ ಕೂಡ ಕೇಳಿದಳು. ನಾನು ಕಾಂಪಿಟೇಷನ್ ಮುಗ್ದಿಲ್ಲ, ಇನ್ನೂ ಒಂದು ವಾರ ಲೇಟ್ ಅಂದಿದ್ದೀನಿ. ಒಳ್ಳೆ ಕೆಲಸ ಮಾಡಿದಿರಿ, ಆದಷ್ಟು ಬೇಗ ಬಂದು ಬಿಡಿ, ಬೇಗ ನಮ್ಮ ಕೆಲಸ ಶುರು ಮಾಡೋಣ. ಆಯ್ತು ಪೃಥ್ವಿರವರೇ, ಬಾಯ್ ಎಂದು ಕರೆ ತುಂಡರಿಸಿದಳು. ಹಿತೈಶೀಲ ಫೋನ್ ರಿಂಗಣಿಸುತ್ತಿತ್ತು. ಡಿಸಿಪ್ಲೇ ಮೇಲೆ ಅಮ್ಮ ಎಂದು ಕಾಣಿಸುತ್ತಿತ್ತು. ಹಲೋ, ಮೆಲ್ಲಗೆ ಉಸಿರಿದ್ದರು ಅಂಬುಜ. ಹಲೋ ಅಮ್ಮ, ಹೇಗಿದೆಯಾ? ಅಪ್ಪ ಹೇಗಿದ್ದಾರೆ? ಎಷ್ಟೋ ದಿನಗಳ ಬಳಿಕ ಮಗಳು ತಮ್ಮ ಬಗ್ಗೆ ಪ್ರೀತಿಯಿಂದ ಮಾತನಾಡಿದ್ದು ಕೇಳಿ ಅವರಿಗೆ ಅಳುವೆ ಬಂದಿತ್ತು. ಅವರ ಬಿಕ್ಕುವಿಕೆ ಹಿತೈಶೀಲ ಕಿವಿಗೆ ಬೀಳದೇ ಇರಲಿಲ್ಲ. ಯಾಕಮ್ಮ ಅಳ್ತಾ ಇದೆಯಾ? ಗಾಬರಿಯಿಂದ ಕೇಳಿದ್ದಳು ಹಿತೈಷಿ. ಹೆಂಡತಿ ಅಳುವನ್ನು ಕಂಡು ಜಗನ್ರವರು ಫೋನ್ ತೆಗೆದುಕೊಂಡು ಮಾತನಾಡಿದರು. ಆದರೆ ಈಗ ಅಳುವ ಸರದಿ ಹಿತೈಶೀಲದ್ದಾಗಿತ್ತು. ಪಾಪು ಮಗಳೇ, ಅಳ್ಬೇಡ. ಯಾಕೆ, ಏನಾಯ್ತು? ನೀನತ್ತರೆ ನಮಗೂ ಅಳು ಬರುತ್ತದೆ ಕಣಮ್ಮ. ಹೀಗೆ ಏನೂ ಮಾತನಾಡದೆ ಇದ್ದರೆ ಹೇಗೆ ಹೇಳು ಮಗಳೇ? ಪ್ಲೀಸ್, ಏನಾಯ್ತು ಹೇಳು. ಪೃಥ್ವಿ ನಿನ್ನ ಚೆನ್ನಾಗಿ ನೋಡಿಕೊಳ್ತಾ ಇಲ್ವಾ? ಪೃಥ್ವಿ ಬಗ್ಗೆ ಅಂದದ್ದೇ ತಡ ಹಿತೈಷಿ ತುಟಿ ಎರಡು ಮಾಡಿದಳು. ಇಲ್ಲ ಅಪ್ಪ, ನಾನು ಚೆನ್ನಾಗಿದ್ದೇನೆ. ಎಷ್ಟೋ ದಿನಗಳ ಬಳಿಕ ನಿಮ್ಮ ಧ್ವನಿ ಕೇಳಿದನಲ್ಲ, ಅದಕ್ಕೆ ಸ್ವಲ್ಪ ಅಳು ಬಂದು ಬಿಟ್ಟಿತು. ನೀನು ಚೆನ್ನಾಗಿದೆಯೇನಮ್ಮ? ನೆಮ್ಮದಿಯಾಗಿ ಇದ್ದೀನಿ ಅಪ್ಪ, ಕಣ್ಣು ಹೊರಿಸಿಕೊಳ್ಳುತ್ತಾ ಹೇಳಿದ್ದಳು. ಪೃಥ್ವಿ ಜೊತೆ ಎಂದು ಮುಂದೆ ಮಾತನಾಡಲು ಆಗದೆ ಸುಮ್ಮನಾದರು. ಈಗ ಪಶ್ಚಾತ್ತಾಪ ಆಗುತ್ತಿದೆ ಮಗಳೇ. ನನಗೆ ಆರೋಗ್ಯ ಸರಿಗ ಇಲ್ಲ ಎಂದು ನಿನ್ನ ಒಂದು ಮಾತು ಕೇಳದೆ ಮದುವೆ ಮಾಡಿಕೊಟ್ಟು ಬಿಟ್ಟೆ. ನೀನು ನಿನ್ನ ಹಳೆಯ ನೋವಿಂದ ಹೊರಗೆ ಬಂದಿರಲಿಲ್ಲ ಕೂಡ. ನಾನೇ ಗಡಿಬಿಡಿಯಲ್ಲಿ ನಿರ್ಧಾರ ಮಾಡಿ ನಿನ್ನ ಮನಸ್ಸಿಗೆ ಇನ್ನೂ ಘಾಸಿ ಮಾಡಿಬಿಟ್ಟೆ ಅನಿಸುತ್ತೆ.
ಪೃಥ್ವಿ ಜೊತೆ ನಿನ್ನ ಮದುವೆ ಮಾಡಿಕೊಟ್ಟು ಬಿಟ್ಟೆ. ಅವನ ಜೊತೆ ನೀನು ಚೆನ್ನಾಗಿ ಇದೆಯೋ ಇಲ್ಲೋ? ಅಪ್ಪ, ಆಗಿನ ಪರಿಸ್ಥಿತಿ ಹಾಗಿತ್ತು, ನೀವು ಬೇಸರಿಸಬೇಡಿ. ಇನ್ನೂ ಹೆಚ್ಚು ಅವರೊಡನೆ ಮಾತನಾಡಲು ಆಗಲಿಲ್ಲ ಹಿತೈಷಿಳಿಗೆ. ಅಪ್ಪ, ನನಗೆ ಕೆಲಸ ಇದೆ, ನಿಮ್ಮ ಆರೋಗ್ಯ ನೋಡಿಕೊಳ್ಳಿ ಎಂದು ತಕ್ಷಣ ಕರೆ ತುಂಡರಿಸಿದಳು. ನೀವು ಪೃಥ್ವಿ ಬದಲು ಬೇರೆ ಯಾರ ಜೊತೆ ನನ್ನ ಮದುವೆ ಮಾಡಿಕೊಟ್ಟಿದ್ದರೂ ನಾನು ನೆಮ್ಮದಿಯಾಗಿ ಇರ್ತಾ ಇರಲಿಲ್ಲ. ಅವರು ನನಗೆ ಒಳ್ಳೆಯ ಫ್ರೆಂಡ್ ಆಗಿದ್ದಾರೆ. ನನ್ನಿಂದ ಅವರು ಚೆನ್ನಾಗಿ ಇಲ್ಲ ಅಷ್ಟೇ. ನನ್ನ ಕಟ್ಟಿಕೊಂಡು ಅವರ ನೆಮ್ಮದಿ ಕೆಡಿಸಿಕೊಂಡಿದ್ದಾರೆ ಎಂದು ಮನದಲ್ಲೇ ಮಾತು ಉಳಿಸಿದಳು. ಅವಳ ಕಂಗಳಿಂದ ಕಂಬನಿ ಜಾರಿತ್ತು. ಪೃಥ್ವಿ ಸಂಜೆ ಮನೆಗೆ ಬಂದಾಗ ಅವನಿಗೆ ದೊಡ್ಡ ಶಾಕ್ ಕಾದಿತ್ತು. ತಗೋ ಕಾಫಿ. ಹಿತೈಷಿ ಪೃಥ್ವಿ ಮುಖಕ್ಕೆ ಕಾಫಿ ಕಪ್ ಹಿಡಿದಳು. ಓ ಮೈ ಗಾಡ್, ಇದೇನು ಕನಸೋ ನನಸೋ ಎಂದು ತನಗೆ ತಾನೇ ಚಿವಿಟುಕೊಂಡು ನೋಡಿದ. ಕನಸೇನೂ ಅಲ್ಲ, ನಾನೇ ಕಾಫಿ ಮಾಡಿದ್ದೀನಿ, ಕುಡಿದು ನನಗೆ ಗಿಟಾರ್ ಹೇಳಿಕೊಡು. ಹೋ, ಕೆಲಸ ಆಗ್ಬೇಕು ಅಂದ್ರೆ ಎಷ್ಟು ಚೆಂದ ಮಾತಾಡ್ತೀಯಾ ಅಲ್ವಾ ಎಂದು ಅಣಕಿಸಿದ. ಬೇಡ, ನಂಗೇನು ನೀನು ಹೇಳಿಕೊಡೋದು ಎಂದು ಮೂತಿ ತಿರುಗಿಸಿ ಹೊರಟವಳ ಕೈ ಹಿಡಿದ ಪೃಥ್ವಿ. ಅವಳ ಮೈಯಲ್ಲಿ ರಕ್ತ ಸಂಚಾರವೇ ನಿಂತಂತೆ ಭಾಸವಾಗಿತ್ತು. ಸಾರಿ ಕಣೆ, ತಮಾಷೆ ಮಾಡಿದೆ ಅಷ್ಟೇ. ಹೋಗು, ಗಿಟಾರ್ ತಗೊಂಡ್ಬಾ, ನಾನು ಫ್ರೆಶ್ ಆಗಿ ಬರ್ತೀನಿ. ಅಂದಹಾಗೆ ಕಾಫಿ ತುಂಬ ಚೆನ್ನಾಗಿದೆ ಎಂದು ಹೇಳಿ ಅವಳ ಕೈ ಬಿಟ್ಟು ರೂಮಿನ ಕಡೆಗೆ ನಡೆದಿದ್ದ. ಹಿತೈಷಿಳ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಂತರ ಸವರಿಸಿಕೊಂಡು ಗಿಟಾರ್ ತಂದು ಬಾಲ್ಕನಿಯಲ್ಲಿ ಕೂತಳು. ಅವಳಿಗೆ ಯಾಕೆ ಹೀಗೆ ಆಯಿತು ಎಂಬುದು ಮಾತ್ರ ಅವಳಿಗೆ ತಿಳಿಯಲಿಲ್ಲ. ಸ್ನೇಹ ಪ್ರೀತಿಯ ಮೊದಲ ಹೆಜ್ಜೆ ಅಲ್ಲವೇ? ಪೃಥ್ವಿ ಫ್ರೆಶ್ ಆಗಿ ಬಂದಾಗ ಹಿತೈಷಿ ಕೈಯಲ್ಲಿ ಗಿಟಾರ್ ಹಿಡಿದು ತಂತಿ ಮೀಟುತ್ತಿದ್ದಳು. ಏನೇ ಮಾಡ್ತಾ ಇದೀಯಾ? ಗಿಟಾರ್ ತಂತಿನ ಮೀಟುತ್ತಾ ಇದ್ದೀನಿ ಎಂದು ಟೋಯ್ ಟೋಯ್ ಶಬ್ದ ಮಾಡಿದಳು. ಲೇ ಹಿತಿ, ಸ್ವಲ್ಪ ನಿಲ್ಸು, ನಾನು ಹೇಳಿಕೊಟ್ಮೇಲೆ ನುಡಿಸುವಂತೆ ಎಂದು ಹೇಳಿ ಅವಳ ಪಕ್ಕ ಬಂದು ಕೂತ. ಮೊದಲು ಇದು ನೀನು ಹೇಳೋ ರೀತಿ ತಂತಿ ಅನ್ನಲ್ಲ, ಸ್ಟ್ರಿಂಗ್ಸ್ ಅಂತನ್ನಬೇಕು. ಗಿಟಾರಲ್ಲಿ ಮೂರು ಪಾರ್ಟ್ಸ್ ಇದ್ದಾವೆ. ಅವುಗಳು ಯಾವುವೆಂದರೆ ಹೆಡ್, ಟೈಲ್ ಮತ್ತು ಬಾಡಿ. ಗಿಟಾರ್ ಕೆಳಗಿನ ಅಗಲವಾದ ಭಾಗವನ್ನು ಬಾಡಿ ಅಂತಲೂ ಹಾಗೂ ಅದಕ್ಕೆ ಹೊಂದಿರುವ ಸ್ಟ್ರಿಂಗ್ಸ್ ಇರುವ ಭಾಗವನ್ನು ಟೇಲ್ ಅಂತಲೂ ಹಾಗೂ ತುದಿಯ ಭಾಗವನ್ನು ಹೆಡ್ ಅಂತಲೂ ಕರೆಯುತ್ತಾರೆ. ಗಿಟಾರ್ ನುಡಿಸಲು ಬಳಸುವ ಚಿಪ್ಪಿನ ಆಕಾರದ ವಸ್ತುವನ್ನು ಸ್ಟಂಪ್ಸ್ ಅನ್ನುತ್ತಾರೆ. ತಗೋ ಎಂದು ಸ್ಟಂಪ್ಸ್ ಅನ್ನು ಅವಳ ಕೈಗೆ ಇಟ್ಟ. ಹಿತೈಷಿ ಅದನ್ನು ಹಿಡಿದು ಸ್ಟ್ರಿಂಗ್ಸ್ ಮೇಲೆ ನುಡಿಸಲು ಪ್ರಯತ್ನಿಸುವಾಗ ಪೃಥ್ವಿ ಒಂದೊಂದು ಸ್ಟ್ರಿಂಗ್ಸನ್ನು ಮುಟ್ಟಿದಾಗ ಒಂದೊಂದು ರೀತಿಯ ಟೋನ್ ಬರುತ್ತೆ ಎಂದು ಎಲ್ಲವನ್ನೂ ತಿಳಿಸಿಕೊಟ್ಟ. ಅವಳ ಕಲಿಯುವ ಶ್ರದ್ಧೆ ಅವನು ಹೇಳಿದ್ದನ್ನು ಬೇಗ ಗ್ರಹಿಸುವಂತೆ ಮಾಡಿತು.
ವಾವ್ ಇತಿ, ಇದೇ ರೀತಿ ಕಲಿತರೆ ಇನ್ನೊಂದು ವಾರದಲ್ಲಿ ನನಗಿಂತ ಚೆನ್ನಾಗಿ ನೀನು ಗಿಟಾರ್ ನುಡಿಸುತ್ತೀಯಾ ಹೊಗಳಿದ ಪೃಥ್ವಿ. Thanks ಕಣೋ, ನೋಡ್ತಿರು ನಾನು ಎಷ್ಟು ಚೆನ್ನಾಗಿ ನುಡಿಸ್ತೀನಿ ಅಂತ ಎಂದು ಹುಬ್ಬು ಹಾರಿಸಿದ್ದಳು. ಪೃಥ್ವಿ ಅವಳ ಮಾತಿಗೆ ನಕ್ಕು ಅಡುಗೆ ಮನೆ ಸೇರಿಕೊಂಡ. ಅವಳು ಅವನ ಸಹಾಯಕ್ಕೆ ನಿಂತಳು. ಅಂದು ಬುಧವಾರ. ಸರಿತಾ ಪ್ಯಾರಿಸ್ಸಿಂದ ಇಂಡಿಯಾಕ್ಕೆ ಬರುವಳಿದ್ದಳು. ಅದನ್ನು ಪೃಥ್ವಿ ಬಳಿ ತಿಳಿಸಿದ್ದರಿಂದ ಅವಳನ್ನು ಪಿಕ್ ಮಾಡಲು ಪೃಥ್ವಿ ಏರ್ಪೋರ್ಟ್ಗೆ ಬಂದಿದ್ದ. ಸರಿತಾ ಬಂದು ಅತ್ತಿತ್ತ ಪೃಥ್ವಿಗಾಗಿ ಹುಡುಕುತ್ತಾ ಇದ್ದಳು. ಹಲೋ ಸರಿತಾ, ಅವಳ ಎದುರು ನಿಂತಿದ್ದ ಪೃಥ್ವಿ. ಪೃಥ್ವಿ? ಅವನ ಎದುರು ತನ್ನ ತೋರು ಬೆರಳು ತೋರಿಸಿ ಪ್ರಶ್ನಾರ್ಥಕವಾಗಿ ಕೇಳಿದ್ದಳು. ನಾನೇ ಪೃಥ್ವಿ, ಬನ್ನಿ ಹೊರಡೋಣ ಎಂದ ನಗುತ್ತಾ. ಅಲ್ಲ, ನಾನೇ ಸರಿತಾ ಅಂತ ಹೇಗೆ ಗೊತ್ತಾಯ್ತು? ವಾಟ್ಸಪ್ಪಲ್ಲಿ ನಿಮ್ಮ ಪ್ರೊಫೈಲ್ ನೋಡಿದ್ದೆ, ಅದಕ್ಕೆ ಗೊತ್ತಾಯ್ತು. ಸರಿತಾ ನಕ್ಕಳು ಅಷ್ಟೇ. ಅಂದಹಾಗೆ ಈಗ ಎಲ್ಲಿಗೆ ಹೋಗೋದು? ನಾನು ಹಿತೈಷಿ ಮೊದಲು ರೂಮ್ ಮಾಡಿಕೊಂಡು ಇದ್ವಲ್ವಾ ಅಲ್ಲಿಗೆ. ಈಗ ನಾನು ಒಬ್ಬಳೇ ಅನಿಸುತ್ತೆ ಎಂದಳು ವಿಷಾದ ನಗು ನಕ್ಕು. ಅಂದಹಾಗೆ ನೀವು ಹೇಳಿದರಲ್ಲ ಹೊಸ ಫ್ಯಾಷನ್ ಡಿಸೈನರ್ ಕಂಪನಿ ಮಾಡಬೇಕು ಎಂದು. ಹಾ ಹೌದು, ನಾನು ಹೋಗುವ ಆಫೀಸ್ ದಾರಿಯಲ್ಲಿ ಒಂದು ಖಾಲಿ ಜಾಗ ಇದೆ, ಈಗಾಗಲೇ ಮಾತನಾಡಿದ್ದೇನೆ. ಅವನ ಮಾತನ್ನು ಅರ್ಧದಲ್ಲೇ ತುಂಡರಿಸಿದಳು ಸರಿತಾ. ಹೊಸ ಪ್ರಯತ್ನ, ಈಗಲೇ ದೊಡ್ಡದಾಗಿ ಕಂಪನಿ ಶುರು ಮಾಡೋಣ ಅನ್ನುತ್ತಿದ್ದೀರಾ? ಭಯ ಆತಂಕದಲ್ಲೇ ಕೇಳಿದ್ದಳು. ಮೊದಲು ಸಣ್ಣದಾಗಿ ಮಾಡೋಣ, ನಂತರ ಕಂಪನಿಯು ಒಳ್ಳೆಯ ಹೆಸರು ಮಾಡಿದ ನಂತರ ದೊಡ್ಡದಾಗಿ ಆಲ್ಟರ್ ಮಾಡಬಹುದು ಅಲ್ವಾ? ಸರಿ ಪೃಥ್ವಿ, ನೀವು ಹೇಳಿದ ಹಾಗೆ ಆಗಲಿ. ಅಂದ ಹಾಗೆ ಇದನ್ನು ಹೇಗೆ ಕೇಳುವುದು ಎಂದು ನನಗೆ ತಿಳಿಯುತ್ತಿಲ್ಲ. ಮುಜುಗರದಲ್ಲಿ ಪೀಠಿಕೆ ಹಾಕಿದ್ದಳು. ಸಂಕೋಚ ಬೇಡ, ಕೇಳಿ. ರೋಡಿನ ಕಡೆ ಲಕ್ಷ್ಯ ಕೊಟ್ಟು ಕೇಳಿದ್ದ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದೀರಾ? ಯಾಕೆ ಅಂದರೆ ಹಿತೈಷಿಗೋಸ್ಕರ. ಅವಳಿಗೆ ಇದು ದೊಡ್ಡ ಕನಸು. ಈ ಕನಸನ್ನು ಪೂರ್ತಿ ಮಾಡುವುದರಲ್ಲೇ ಅವಳ ಖುಷಿ ಅಡಗಿದೆ. ಅದು ಅಲ್ಲದೆ ಹೆಣ್ಣು ಮಕ್ಕಳು ಕೇವಲ ಮನೆಗೆ ಸೀಮಿತ ಆಗಿರಬಾರದು. ಅವಳೇನು ದಡ್ಡಿ ಅಲ್ಲ, ಬಹಳ ಟ್ಯಾಲೆಂಟ್ ಇರೋ ಹುಡುಗಿ ಅವಳು. ಅವಳ ಪ್ರತಿಭೆಯನ್ನು ವ್ಯರ್ಥ ಮಾಡುವ ಮನಸ್ಸಿಲ್ಲ ನನಗೆ ಅಷ್ಟೇ. ಅವನ ಮಾತನ್ನು ಕೇಳಿ ಸರಿತಾಳ ಮನಸ್ಸು ತುಂಬಿ ಬಂದಿತ್ತು. ಸರಿ, ಆದರೆ ಅವಳಿಗೆ ತಿಳಿಯದ ಹಾಗೆ ಮಾಡುತ್ತಿರುವುದು ಯಾಕೆ? ಅವಳಿಗೆ ಗೊತ್ತಾದರೆ ಅದನ್ನು ಸರ್ಪ್ರೈಸ್ ಅನ್ನುತ್ತಾರಾ? ಅವಳಿಗೆ ಸರ್ಪ್ರೈಸ್ ಕೊಡುವ ಸಲುವಾಗಿ ಅವಳಿಂದ ಈ ವಿಷಯ ಮುಚ್ಚಿಟ್ಟಿರುವುದು.
ಅವನ ಕಂಗಳಲ್ಲಿ ಕಂಡ ಮಿಂಚು ನೋಡಿ ಇವರು ಹಿತೈಷಿಗಳನ್ನು ತುಂಬ ಇಷ್ಟಪಡುತ್ತಾರೆ ಅಂತಾಯಿತು ಎಂದು ಮನಸ್ಸಲ್ಲೇ ಸಂತಸ ಪಟ್ಟಳು. ಅವಳನ್ನು ಅವಳ ರೂಮ್ ತನಕ ಬಿಟ್ಟು ನಾನಿನ್ನು ಹೊರಡುತ್ತೇನೆ, ಆಫೀಸ್ಗೆ ಹೋಗಬೇಕು. ನೀವು ಒಂದೆರಡು ದಿನ ರೆಸ್ಟ್ ಮಾಡಿ, ಅನಂತರ ಕಂಪನಿ ಕೆಲಸ ಕೈಗೆತ್ತಿಕೊಳ್ಳೋಣ. ನನಗೆ ಯಾವ ರೆಸ್ಟ್ ಕೂಡ ಬೇಡ, ನಾಳೆಯಿಂದಲೇ ಕೆಲಸ ಶುರು ಮಾಡೋಣ. ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ನೀವೇ ಎಲ್ಲ ನೋಡಿಕೊಳ್ಳಬೇಕು. ದಯವಿಟ್ಟು ಬೇಜಾರಾಗಬೇಡಿ. ನಿಮಗೆ ಯಾವುದೇ ಸಹಾಯ ಬೇಕಿದ್ದರೂ ನನ್ನ ಕೇಳಿ, ನಾನು ಮಾಡುತ್ತೇನೆ. ಹಾಗೆ ಹಣದ ಬಗ್ಗೆ ಚಿಂತೆ ಬೇಡ, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಸರಿ, ನಾನಿನ್ನು ಹೊರಡುತ್ತೇನೆ, ನಾಳೆ ಸಿಗುವ. Bye. Thanks Sarita. Thanks to you Prithvi ಎಂದಳು. ಅವಳ ಕಂಗಳಲ್ಲಿ ಅವನ ಮೇಲಿನ ಗೌರವ ಎದ್ದು ಕಾಣುತ್ತಿತ್ತು. ಪೃಥ್ವಿ ಆಫೀಸಿನ ಕಡೆಗೆ ಹೊರಟಿದ್ದ. ಅಷ್ಟೊತ್ತಿಗೆ ಅವನಿಗೆ ವಿಕಾಸಿಂದ ಕರೆ ಬಂದಿತ್ತು. ಹುಫ್, ಇವನ್ಯಾಕೆ ಕಾಲ್ ಮಾಡ್ತಾ ಇದ್ದಾನೆ, ಡ್ರೈವ್ ಮಾಡ್ತಾ ಮಾತಾಡೋದು ಬೇಡ ಎಂದು ಯೋಚಿಸಿ ಅವನು ಕರೆ ಸ್ವೀಕರಿಸಲಿಲ್ಲ. ಎರಡು ಮೂರು ಬಾರಿ ಹೀಗೆ ವಿಕಾಸಿಂದ ಕರೆ ಬರುತ್ತಲೇ ಇದ್ದವು. ಕೊನೆಗೆ ಪೃಥ್ವಿ ಕರೆ ಸ್ವೀಕರಿಸಿದ. ಅವನು ಕರೆ ಸ್ವೀಕರಿಸುತ್ತಲೇ, ಹಲೋ ಬ್ರೋ, ಎಲ್ಲಿದ್ದೀರಾ, ಬೇಗ ಬನ್ನಿ ಆತಂಕದಿಂದ ಕೂಡಿತ್ತು ಅವನ ಧ್ವನಿ. ಯಾಕೋ, ಏನಾಯ್ತು? ಅದು ಬಾಬಿ. ಹಿತೈಷಿಗಳ ಬಗ್ಗೆ ಹೇಳಿದ ತಕ್ಷಣ ಪೃಥ್ವಿ ಕಾರ್ಗೆ ಬ್ರೇಕ್ ಬಿದ್ದಿತ್ತು. ಏನು, ಏನ್ ಹಿತೈಷಿ? ಸಿಲಿಂಡರ್ ಸ್ಫೋಟ ಆಗಿದೆ ನಿಮ್ಮ ಮನೆಯಲ್ಲಿ. ಅವನ ಮಾತು ಕೇಳಿ ಪೃಥ್ವಿ ಎದೆ ದಸಕ್ಕೆಂದಿತು. ಪೃಥ್ವಿ ಹಿತೈಷಿ ಫ್ಲಾಟಲ್ಲಿ ದೊಡ್ಡದಾದ ಶಬ್ದ ಕೇಳಿತ್ತು. ಆ ಶಬ್ದಕ್ಕೆ ಎಲ್ಲರೂ ಓಡಿ ಬಂದಿದ್ದರು. ಫ್ಲಾಟ್ ರೂಮಿನ ತುಂಬ ಹೊಗೆ ತುಂಬಿಕೊಂಡಿತ್ತು. ಯಾರೂ ಕೂಡ ಬಾಗಿಲು ಹೊಡೆದು ಒಳಗೆ ಹೋಗುವ ಧೈರ್ಯ ಮಾಡಿರಲಿಲ್ಲ. ವಿಕಾಸ್ ಕೂಡ ಇದ್ದಿದ್ದರಿಂದ ಅವನು ಕೂಡ ಓಡಿ ಬಂದಿದ್ದ. ಅವನು ಅಲ್ಲಿ ಕೇಳಿದ್ದ ಶಬ್ದ ಹಾಗೂ ಕಿಟಕಿಯ ಒಳಗಿಂದ ಕಾಣುತ್ತಿದ್ದ ಹೊಗೆ ನೋಡಿ ಬೆಚ್ಚಿ ಬಿದ್ದಿದ್ದ. ಎಲ್ಲರೂ ನೋಡುತ್ತಾ ನಿಂತಿದ್ದರೆ ವಿನಃ ಯಾವ ಪ್ರಯತ್ನವನ್ನೂ ಮಾಡಲಿಲ್ಲ. ಅಲ್ಲಿ ಇದ್ದ ಕೆಲವು ಹೆಂಗಸರು ಶಬ್ದ ಕೇಳಿದರೆ ಅದು ಸಿಲಿಂಡರ್ ಸ್ಫೋಟ ಆಗಿದೆ ಅನಿಸುತ್ತದೆ ಎಂದು ತಮಗೆ ತೋಚಿದ್ದನ್ನು ಹೇಳಿದರು. ವಿಕಾಸ್ಗೆ ಗಂಟಲಪಸೆ ಆರಿತ್ತು. ಅವನು ಕೂಡ ಬಾಗಿಲು ತಟ್ಟಿ ಹಿತೈಷೀಳ ಕರೆಯುವ ಪ್ರಯತ್ನ ಮಾಡಿದ್ದ. ಆದರೆ ಯಾವ ಉತ್ತರವೂ ಬರಲಿಲ್ಲ ಒಳಗಿಂದ. ವಿಕಾಸ್ ಧೈರ್ಯ ಮಾಡಿ ಮೊದಲು ಫೈರ್ ಸ್ಟೇಷನ್ ಅವರಿಗೆ ಕರೆ ಮಾಡಿದ. ತದನಂತರ ಅವನು ಕರೆ ಮಾಡಿದ್ದೇ ಪೃಥ್ವಿಗೆ. ಆದರೆ ವಿಷಯ ಪೃಥ್ವಿಗೆ ತಿಳಿಸಿದ ನಂತರ ಅವನಿಂದ ಯಾವ ಪ್ರತಿಕ್ರಿಯೆ ಕೂಡ ಬಂದಿರಲಿಲ್ಲ. ಹಲೋ ಬ್ರೋ, ಮಾತಾಡಿ. ಹಲೋ ಹಲೋ. ವಿಕಾಸ್ ಎಷ್ಟೇ ಕಿರಿಚಿದರೂ ಅತ್ತಲಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ.
ವಿಕಾಸ್ ಪದೇ ಪದೇ ಕರೆ ಮಾಡಿದ, ಆದರೆ ಪೃಥ್ವಿ ಕರೆ ಸ್ವೀಕರಿಸಲಿಲ್ಲ. ಪೃಥ್ವಿ ಕಣ್ಣಿಂದ ಕಂಬನಿ ಜಾರಿತ್ತು. ತಕ್ಷಣ ಗಾಡಿಯನ್ನು ಮನೆಯ ಕಡೆ ತಿರುಗಿಸಿದ. ಅವನ ಕಾರಿನ ವೇಗ ಇಮ್ಮಡಿಗೊಂಡಿತ್ತು. ವಿಕಾಸ್ ಫ್ಲಾಟ್ ಎದುರು ಶತಪಥ ತಿರುಗುತ್ತಿದ್ದ. ಅಲ್ಲಿದ್ದ ಜನಗಳು ಕೂಡ ಗಾಬರಿ ಆಗಿದ್ದರು. ಅಲ್ಲಿ ಯಾರೋ ಒಬ್ಬರು ಸಿಲಿಂಡರ್ ಸ್ಫೋಟ ಆಗಿದೆ ಎಂದರೆ ಬೆಂಕಿ ಅವಘಡ ನಡೆದಿದೆ, ಆ ಬೆಂಕಿ ಸುತ್ತ ಹರಡಿದರೆ ಎಂದು ಹೇಳಿ ಎಲ್ಲರಲ್ಲೂ ಇನ್ನೂ ಹೆಚ್ಚು ಭಯ ಸೃಷ್ಟಿಸಿದರು. ವಿಕಾಸ್ ಕರೆ ಮಾಡಿದ ಇಪ್ಪತ್ತು ನಿಮಿಷಗಳಲ್ಲೇ ಬಂದಿದ್ದ ಪೃಥ್ವಿ ಅವನನ್ನು ನೋಡಿ ಅಲ್ಲಿ ಇದ್ದವರಿಗೆಲ್ಲ ದುಃಖ ಉಮ್ಮಳಿಸಿ ಬಂದಿತ್ತು. ಇಡೀ ಶರೀರ ಬೆವೆತು ಅವನ ಶರ್ಟ್ ಒದ್ದೆ ಆಗಿತ್ತು. ಅವನಿಗೆ ಅರಿವಿಲ್ಲದೆಯೇ ಜಾರಿದ್ದ ಕಂಬನಿ ಅವನ ಕಂಗಳನ್ನು ಕೆಂಪಾಗಿಸಿದ್ದವು. ಅವನನ್ನು ಕಂಡದ್ದೇ ವಿಕಾಸ್ ಅವನ ಬಳಿಗೆ ಓಡಿದ. ಬ್ರೋ ಬ್ರೋ ಬಾಗಿಲು ಲಾಕ್ ಆಗಿದೆ, ತೆಗೆಯಲು ಆಗುತ್ತಿಲ್ಲ. ಅವನ ಮಾತು ಪೂರ್ತಿಗೊಳಿಸುವ ಮುನ್ನವೇ ಪೃಥ್ವಿ ಫ್ಲಾಟ್ ಬಾಗಿಲು ತೆಗೆದು ಒಳ ಹೋಗಿದ್ದ. ಬ್ರೋ ಹೋಗಬೇಡಿ, ಇನ್ನೇನು ಫೈರ್ ಸ್ಟೇಷನ್ ಅವರು ಬರುತ್ತಾರೆ, ಬೆಂಕಿ ಇದ್ದರೆ ತೊಂದರೆ ಆಗುತ್ತದೆ, ಹೋಗಬೇಡಿ ಪ್ಲೀಸ್ ಎಂದು ವಿಕಾಸ್ ಕೂಗುತ್ತಲೇ ಇದ್ದ. ಪೃಥ್ವಿ ಬಾಗಿಲು ತೆಗೆದಾಗ ಫ್ಲಾಟ್ ತುಂಬ ಹೊಗೆ ತುಂಬಿಕೊಂಡಿತ್ತು. ಹಿತೈಷಿ, ಹಿತೈಷಿ, ಹಿತಿ ಎಲ್ಲಿದೆಯಾ? ಪೃಥ್ವಿ ಕೂಗಿಕೊಳ್ಳುತ್ತಿದ್ದ. ಅಷ್ಟರಲ್ಲಿ ಒಳಗೆ ಬೆಂಕಿ ಕಾಣದ್ದನ್ನು ನೋಡಿ ವಿಕಾಸ್ ಒಳಗೆ ಬಂದಿದ್ದ. ಅವನ ಬುದ್ಧಿ ತಕ್ಷಣ ಕೆಲಸ ಮಾಡಿತ್ತು. ಓಡಾಡಿ ಮನೆಯ ಎಲ್ಲಾ ಬಾಗಿಲು ಕಿಟಕಿಗಳನ್ನು ತೆರೆದಿದ್ದ. ಆಗ ಸ್ವಲ್ಪ ಹೊಗೆ ಕಮ್ಮಿ ಆಗಿ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸತೊಡಗಿತು. ಅವನು ಅಡುಗೆ ಕೋಣೆಗೆ ಓಡಿದಾಗ ಎಲ್ಲವೂ ತಿಳಿಯಿತು. ಪೃಥ್ವಿ ಎಲ್ಲ ಕಡೆ ಹುಡುಕುವಾಗ ಒಂದು ಸಣ್ಣ ಧ್ವನಿ ಕೇಳಿ ತಿರುಗಿ ನೋಡಿದಾಗ ಹಾಲ್ನಲ್ಲಿ ಮೂಲೆಯಲ್ಲಿ ಕೂತಿದ್ದಳು ಹಿತೈಷಿ. ಅವಳು ಮೆಲ್ಲಗೆ ಕೈಚಾಚಿ ಪೃಥ್ವಿನನ್ನು ಕರೆಯುವ ಪ್ರಯತ್ನ ಮಾಡುತ್ತಿದ್ದಳು. ಅವಳು ಕಂಡೊಡನೆ ಅವಳ ಬಳಿಗೆ ಓಡಿದ ಪೃಥ್ವಿ. ಗಾಬರಿಯಿಂದ ಬೆವೆತು ಮುದುರಿ ಕೂತಿದ್ದಳು ಹಿತೈಷಿ. ಅವಳ ಆ ಸ್ಥಿತಿಯನ್ನು ನೋಡಿ ಪೃಥ್ವಿ ಕೂಡ ಗಾಬರಿಯಾಗಿದ್ದ. ಅವಳನ್ನ ಬಾಚಿ ಅಪ್ಪಿಕೊಂಡು ಅವನೂ ಕೂಡ ತನ್ನ ದುಃಖ ಹೊರ ಹಾಕಿದ. ಹಿತಿ, ಏನೂ ಆಗಲ್ಲ, ನಾನಿದ್ದೀನಿ ಅಲ್ವಾ, ಏನೂ ಆಗಲ್ಲ, ಬಾ ಮೊದಲು ಹೊರಗೆ ಹೋಗೋಣ ಎಂದು ಅವಳನ್ನು ಏಳಿಸಿ ಹೊರಗೆ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡಿದ. ಅಷ್ಟರಲ್ಲಿ ನಾನು ನಿಂಗೋಸ್ಕರ ಅಡುಗೆ ಮಾಡೋಣ ಅಂತ ಯೋಚಿಸಿ ಅಡುಗೆ ಮಾಡಲು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆದರೆ ಏನಾಯಿತು ಗೊತ್ತಿಲ್ಲ, ನಾನು ರೂಮಿಗೆ ಬಂದು ವಾಪಸ್ ಹೋಗುವುದರ ಒಳಗೆ ಜೋರಾಗಿ ಶಬ್ದ ಆಯಿತು. ಮನೆ ತುಂಬ ಹೊಗೆ ತುಂಬಿಕೊಂಡಿತ್ತು. ನನಗೆ ನನಗೆ ತುಂಬ ಭಯ ಆಯಿತು ಎಂದು ಹೇಳಿ ಜೋರಾಗಿ ಅತ್ತು ಬಿಟ್ಟಳು. ಬ್ರೋ, ಟೆನ್ಷನ್ ಮಾಡಿಕೊಳ್ಳಬೇಡ, ಸಿಲಿಂಡರ್ ಸ್ಫೋಟ ಏನೂ ಆಗಿಲ್ಲ. ಬಾಬಿ ಕುಕ್ಕರ್ ಒಲೆಯ ಮೇಲೆ ಇಟ್ಟಿದ್ದರು, ಅದು ಸಿಡಿದಿದೆ. ಅದರ ಶಬ್ದಕ್ಕೆ ಎಲ್ಲರೂ ಸಿಲಿಂಡರ್ ಸ್ಫೋಟ ಆಗಿದೆ ಎಂದು ಭಾವಿಸಿದ್ದರು.
ಕುಕ್ಕರ್ ಸಿಡಿದಿದ್ದರಿಂದ ಹೊಗೆ ತುಂಬಿಕೊಂಡಿತ್ತು. ಹಾಗೆ ದೇವರು ನಮ್ಮನ್ನು ಕಾಪಾಡಿದ್ದಾನೆ. ಸ್ಟವ್ ಆಫ್ ಆಗಿರಲಿಲ್ಲ. ನಾವು ಆದಷ್ಟು ಬೇಗ ಬಂದು ಒಳ್ಳೆಯ ಕೆಲಸ ಮಾಡಿದೆವು. ನಾನು ಸ್ಟವ್ ಹಾಗೂ ಗ್ಯಾಸ್ ಎಲ್ಲವನ್ನೂ ಆಫ್ ಮಾಡಿದ್ದೇನೆ. ನೀವು ಗಾಬರಿಯಾಗಬೇಡಿ, ಬಾಬಿಗೆ ಧೈರ್ಯ ಹೇಳಿ ಎಂದು ವಿಕಾಸ್ ಒಂದೇ ಸಮನೆ ಹೇಳಿ ನಿಟ್ಟುಸಿರು ಬಿಟ್ಟ. ಒಂದು ಕಡೆ ಅಂತಹ ಅನಾಹುತ ಏನೂ ಜರುಗಿಲ್ಲ ಎಂದು ಸಮಾಧಾನವಾದರೆ, ಇನ್ನೊಂದು ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರೂ ಇನ್ನೂ ದೊಡ್ಡ ಅವಘಡ ಜರುಗುತ್ತಿತ್ತು ಎಂದು ನೆನೆದು ಹಿತೈಷಿ ಪೃಥ್ವಿಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಪೃಥ್ವಿ ಕೂಡ ಭಯಗೊಂಡಿದ್ದ. ಅವರಿಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡು ಕೂತಿರುವುದನ್ನು ಕಂಡು ವಿಕಾಸ್ಗೆ ಮನಸ್ಸು ತುಂಬಿ ಬಂದಿತ್ತು. ವಿಕಾಸ್ ತಂದೆ ತಾಯಿ ಶ್ರೀನಿವಾಸ ಹಾಗೂ ರತ್ನಮ್ಮ ಕೂಡ ಅಷ್ಟರಲ್ಲಿ ಒಳಗೆ ಬಂದಿದ್ದರು. ಪೃಥ್ವಿ ಹಿತೈಷಿ ಹೇಳಿ ಬನ್ನಿ, ಸೋಫಾ ಮೇಲೆ ಕುಳಿತುಕೊಳ್ಳಿ ಎಂದು ನೆಲದ ಮೇಲೆ ಕೂತಿದ್ದ ಇಬ್ಬರನ್ನೂ ಎಬ್ಬಿಸಿ ಸೋಫಾ ಮೇಲೆ ಕೂರಿಸಿದರು ಶ್ರೀನಿವಾಸ. ನೀವು ಮಕ್ಕಳಿಗೆ ಧೈರ್ಯ ಹೇಳಿ, ನಾನು ವಿಕಾಸ್ ಹೋಗಿ ಎಲ್ಲ ಕ್ಲೀನ್ ಮಾಡ್ತೀವಿ ಎಂದು ರತ್ನಮ್ಮ ಮಗನನ್ನು ಕರೆದುಕೊಂಡು ಹೋಗಿ ಅಡುಗೆ ಮನೆಯ ತುಂಬ ಚೆಲ್ಲಿದ್ದನ್ನು ಶುಚಿ ಮಾಡಲು ತೊಡಗಿದರು. ಅಂಕಲ್, ಎಷ್ಟು thanks ಹೇಳಬೇಕು ನಿಮಗೆ ತಿಳಿಯುತ್ತಿಲ್ಲ. ಬಂಧು ಬಳಗ ಇಲ್ಲದ ಈ ಊರಲ್ಲಿ ನಮ್ಮ ಕಷ್ಟಕ್ಕೆ ಆಗಿದ್ದೀರಿ ಎಂದು ಕೈ ಮುಗಿದ ಪೃಥ್ವಿ. ಅಂತಹ ಮಾತನ್ನು ಆಡಬೇಡ ಕಣೋ, ನೀನು ನನ್ನ ಮಗನ ಸಮಾನ, ಏನೂ ತಲೆ ಕೆಡಿಸಿಕೊಳ್ಳಬೇಡಿ, ಯಾವುದೇ ಅಪಾಯ ಆಗಿಲ್ಲವಲ್ಲ ಸದ್ಯ. ಹಿತೈಷಿ ಮಾತ್ರ ಪೃಥ್ವಿ ತೋಳು ಹಿಡಿದು ಅವನ ಭುಜಕ್ಕೆ ಹೊರಗಿ ಮುದುರಿ ಕೂತಿದ್ದಳು. ಅವಳನ್ನು ಗಮನಿಸಿದ ಶ್ರೀನಿವಾಸ್, ಪೃಥ್ವಿ, ಇವಳನ್ನು ಒಳಗೆ ಕರೆದುಕೊಂಡು ಹೋಗಿ ಮಲಗಿಸು, ತುಂಬಾ ಹೆದರಿಕೊಂಡಿದ್ದಾಳೆ ಅನಿಸುತ್ತೆ, ಸ್ವಲ್ಪ ಹೊತ್ತು ಮಲಗಿ ನಿದ್ರಿಸಿದರೆ ಸರಿ ಹೋಗುತ್ತಾಳೆ. ಸರಿ ಅಂಕಲ್, ಒಂದು ಹತ್ತು ನಿಮಿಷ ಕೂತಿರಿ, ಇವಳನ್ನು ಮಲಗಿಸಿ ಬರುತ್ತೇನೆ ಎಂದು ಅವಳನ್ನು ರೂಮಿಗೆ ಕರೆದುಕೊಂಡು ಹೋದನು. ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸಿ, ಹಿತಿ ಮಲ್ಗು ಸ್ವಲ್ಪ ಹೊತ್ತು. ಹ್ಮ್ ತಲೆ ಅತ್ತಿತ್ತ ಮಾಡಿದಳು. ಯಾಕೆ ಹೇಳು, ಮಲ್ಕೋ ಅಲ್ವಾ? ನನ್ನ ಹಿತಿ ಜಾಣೆ ಅಲ್ವಾ, ಪ್ಲೀಸ್ ಮಲ್ಗು ಎಂದು ಅವಳನ್ನು ಮಲಗಿಸಿ ಹಣೆಯ ತಟ್ಟಿದ. ಅವನು ಅವಳ ಹಣೆಯನ್ನು ತಟ್ಟುತ್ತಿದ್ದ. ಅವಳು ಮೆಲ್ಲಗೆ ನಿದ್ರೆಗೆ ಜಾರಿದ್ದಳು. ಇನ್ನೇನು ಅವನು ಎದ್ದು ಹೋಗಬೇಕು ಅನ್ನುವಾಗ ಅವಳು ಅವನ ಕೈ ಹಿಡಿದುಕೊಂಡಳು. ಏನು, ನನ್ನ ಜೊತೆನೇ ಇರೋ, ಬಿಟ್ಟು ಹೋಗ್ಬೇಡ, ನನಗೆ ಭಯ ಆಗುತ್ತೆ, ಪ್ಲೀಸ್ ಎಂದು ಅಂಗಲಾಚಿದಳು. ಅಷ್ಟರಲ್ಲಿ ವಿಕಾಸ್ ಒಳಗೆ ಬಂದಿದ್ದ. ಅವಳನ್ನು ನೋಡಿ, ಬ್ರೋ, ಅಮ್ಮ ಎಲ್ಲ ಕ್ಲೀನ್ ಮಾಡಿದ್ದಾರೆ, ನೀವೇನು ಎದ್ದು ಬರೋದು ಬೇಡ, ಬಾಬಿ ಜೊತೆಯಲ್ಲೇ ಇರಿ.
ನಾವಿನ್ನು ಹೋಗುತ್ತೇವೆ. ಹೂನಪ್ಪ, ನಾನು ಮಧ್ಯಾಹ್ನ ಊಟ ಕಳಿಸಿಕೊಡುತ್ತೇನೆ, ನೀನವಳನ್ನು ನೋಡಿಕೋ, ರತ್ನಮ್ಮ ಹೇಳಿದರು. ಬೇಡ ಆಂಟಿ, ನಾನೇ ಎಲ್ಲ ಮಾಡಿಕೊಳ್ಳುತ್ತೇನೆ. ಸಂಕೋಚ ಬೇಡ ಪೃಥ್ವಿ, ನೀನು ನಿನ್ನ ಹೆಂಡತಿಯ ಜೊತೆಯಲ್ಲೇ ಇರು, ನಾವಿನ್ನು ಬರುತ್ತೇವೆ ಎಂದು ಶ್ರೀನಿವಾಸ್ ಅವರು ಎಲ್ಲರನ್ನೂ ಕರೆದುಕೊಂಡು ಹೋದರು. ಹಿತೈಷಿ ಅವನನ್ನೇ ನೋಡುತ್ತಾ ಇದ್ದಳು. ಯಾಕೆ ಹಾಗೆ ನೋಡ್ತಾ ಇದೀಯಾ? ಯಾಕೂ ಇಲ್ಲ, ಸುಮ್ಮನೆ ಎಂದು ಹೇಳಿ ಮುಖ ಬೇರೆಡೆ ತಿರುಗಿಸಿ ಮಲಗಿದಳು. ಹಿತೈಷಿ ಸಂಜೆಯಾದರೂ ಏಳಲಿಲ್ಲ. ಪೃಥ್ವಿ ಕೂಡ ಮಲಗಲಿ ಎಂದು ಅವಳನ್ನು ಏಳಿಸಲು ಹೋಗಲಿಲ್ಲ. ರತ್ನಮ್ಮ ಅವರು ಕಳಿಸಿಕೊಟ್ಟ ಊಟ ಖಾಲಿಯಾಗಿರಲಿಲ್ಲ. ಪೃಥ್ವಿ ಅದನ್ನೇ ಬಿಸಿ ಮಾಡುತ್ತಾ ನಿಂತಿದ್ದ. ಅಷ್ಟರಲ್ಲಿ ಹಿತೈಷಿ ಜೋರಾಗಿ ಕಿರುಚಿಕೊಂಡಳು. ಪೃಥ್ವಿ ಬಾ. ಪೃಥ್ವಿ ಹೆದರಿ ಅವಳ ಬಳಿ ಓಡಿದ್ದ. ಏನಾಯ್ತು? ಏನಿಲ್ಲ, ನೀನು ಹೋಗಬೇಡ ಕಿಚನ್ಗೆ, ಅದು ಡೇಂಜರ್. ಅಯ್ಯೋ ಗುಮ್ಮ, ನಿಂಗೆ ಸರಿಯಾಗಿ ಅಡುಗೆ ಮಾಡಲು ಬಾರದೆ ಹಾಗೆ ಆಗಿದ್ದು. ಮತ್ತೆ ಮತ್ತೆ ಹಾಗೇನೂ ಆಗಲ್ಲ. ನೀನ್ ಹೇಳೋದು ನೋಡಿದ್ರೆ ಅಡುಗೆ ಮನೆಗೆ ಕಾಲೇ ಇಡಬಾರದು ಅನ್ನೋ ಹಾಗಿದೆ. ಸರಿ ಬಾ ನನ್ನ ಜೊತೆ ಎಂದು ಹೇಳಿ ಅವಳನ್ನು ಅಡುಗೆ ಮನೆಗೆ ಕರೆದುಕೊಂಡು ಹೋದ. ನಾ ಬರಲ್ಲ ಎಂದು ಹಠ ಮಾಡಿದಳು. ಬಾರೆ ಮಾರಾಯ್ತಿ, ನೀನು ತುಂಬಾ ಧೈರ್ಯವಂತೆ ಅನ್ಕೊಂಡಿದ್ದೆ, ಆದ್ರೆ ನೀನ್ ನೋಡು ಹೆದರಿಕೊಂಡು. ಇಲ್ಲೋ, ನನಗೆ ಭಯ ಆಗುತ್ತೆ ಬೆಳಗ್ಗೆ ನಡೆದಿದ್ದು ನೆನೆಸಿಕೊಂಡರೆ. ಬಾರಮ್ಮ ನೀನು ಎಂದು ಅವಳನ್ನ ಎಳೆದುಕೊಂಡೇ ಹೋದ. ನೋಡು, ಜೀವನದಲ್ಲಿ ಭಯ ಅನ್ನೋದನ್ನ ನಾವು ಓವರ್ಕಮ್ ಮಾಡಬೇಕು. ನಮ್ಮ ಭಯ, ನಮ್ಮ ನೋವು ಪ್ರತಿಯೊಂದು ನಮಗೆ ಕಷ್ಟ ಕೊಡುವುದನ್ನು ಇಷ್ಟಪಡು, ಅದನ್ನ ಎದುರಿಸು, ಆಗ ಯಾವ ಭಯವೂ ಇರಲ್ಲ. ಊಟ ಮಾಡು ಇಲ್ಲೇ ಕೂತು ಎಂದು ಹೇಳಿ ತಟ್ಟೆಗೆ ಊಟ ಹಾಕಿಕೊಟ್ಟ. ಬೇಡ ನಂಗೆ ಊಟ ಎಂದು ಹೇಳಿ ಅಡುಗೆ ಮನೆಯ ಬೆಂಚಿನ ಮೇಲೆ ಕೂತಳು. ಎಂತ ನೀನು ಚಿಕ್ಕ ಮಗುನಾ? ಸರಿ ಊಟ ಮಾಡು ಎಂದ ಅವನು ತಟ್ಟೆಯನ್ನು ಅವಳ ಮುಖದ ಮುಂದೆ ಹಿಡಿದ. ಅವಳು ಮುಖ ತಿರುಗಿದಳು. ಕೊನೆಗೆ ಗತಿ ಇಲ್ಲದೆ ಅವನೇ ಅನ್ನ ಕಲಿಸಿ ತುತ್ತು ಮಾಡಿ ಅವಳ ಮುಂದೆ ಹಿಡಿದ. ಅವಳು ತಕ್ಷಣ ಅವನು ಕೊಟ್ಟ ತುತ್ತನ್ನು ತಿಂದಳು. ಹುಪ್, ಯಾಕೋ ಉಫ್ ಅಂತ ಇದೀಯಾ? ಅವಳು ಬಾಯಿಯ ತುಂಬ ಊಟ ತುಂಬಿಕೊಂಡು ಕೇಳಿದಳು. ನನ್ನ ಮಗುಗೆ ಊಟ ಮಾಡಿಸೋ ಟೈಮಲ್ಲಿ ಹೆಂಡ್ತಿಗೆ ಊಟ ಮಾಡಿಸೋ ಗತಿ ಎಂದ ಗೊಣಗಿಕೊಂಡು. ಏನದು ಗೊಣಗುತ್ತಾ ಇರೋದು? ಏನಿಲ್ಲ, ನೀನು ಊಟ ಮಾಡು ಎಂದು ಹಲ್ಲು ಕಿರಿದ. ಸರಿ, ತಾವ್ಯಾಕೆ ಅಡುಗೆ ಮನೆ ಕಡೆ ಪಾದ ಬೆಳೆಸಿದ್ದು?
ಪಾಪ, ದಿನ ನೀನೇ ಅಡಿಗೆ ಮಾಡೋದಲ್ವಾ, ಅದಕ್ಕೆ ನಿನಗೋಸ್ಕರ ಅಡಿಗೆ ಮಾಡೋಣ ಅಂತ. ಅವಳ ಮಾತು ಕೇಳಿ ಒಂದು ಕಡೆ ಖುಷಿ ಆದರೂ ಇನ್ನೊಂದು ಕಡೆ ಅಷ್ಟು ದೊಡ್ಡ ಅವಾಂತರ ಮಾಡಿಕೊಂಡದ್ದನ್ನು ನೆನೆದು ಕೋಪ ಬಂತು ಪೃಥ್ವಿಗೆ. ಹೇ ಥ, ನಿನ್ನ ಬೇಕಿತ್ತ ಇವೆಲ್ಲ? ನೋಡು, ಇನ್ಮೇಲೆ ನೀನು ಅಡುಗೆ ಮಾಡೋ ಪ್ರಯತ್ನ ಎಲ್ಲ ಮಾಡಬೇಡ ಪ್ಲೀಸ್ ಕಣೆ. ಅವನ ಕಣ್ಣಲ್ಲಿ ನೀರಿತ್ತು. ಅವಳು ಏನೂ ಮಾತಾಡದೆ ಎದ್ದು ಹೋಗಿದ್ದಳು. ಬೆಳಗ್ಗೆ ಒಂಬತ್ತು ಗಂಟೆಯ ಸಮಯ. ಸರಿತಾ ಮನೆಯ ಬಾಗಿಲ ಕರಗಂಟೆ ಸದ್ದಾಯಿತು. ಸರಿತಾ ಬಂದು ಬಾಗಿಲು ತೆಗೆದಾಗ ಎದುರು ಪೃಥ್ವಿ ನಿಂತಿದ್ದ. Good morning. Good morning Prithvi, ನಾನ್ ರೆಡಿ, ಹೊರಡೋಣ್ವಾ? ಇಬ್ಬರನ್ನೂ ಹೊತ್ತ ಕಾರ್ ತಮ್ಮ ಮುಂದಿನ ಗುರಿಯತ್ತ ಸಾಗಿತ್ತು. ಸ್ವಲ್ಪ ಸಮಯದ ಪ್ರಯಾಣದ ನಂತರ ರಸ್ತೆ ಬದಿಯಲ್ಲಿ ಒಂದು ಸಣ್ಣ ಖಾಲಿ ಜಾಗದ ಬಳಿ ಕಾರ್ ನಿಂತಿತು. ಆ ಜಾಗವನ್ನು ಕಂಡು ಸರಿತಾಳಿಗೆ ಬಹಳವೇ ಸಂತೋಷವಾಗಿತ್ತು. ವಾ ಪೃಥ್ವಿ, ಈ ಜಾಗ ನಿಜಕ್ಕೂ ಚೆನ್ನಾಗಿದೆ, ಒಂದೊಳ್ಳೆ ಸ್ಟಾರ್ಟಪ್ಗೆ ಒಳ್ಳೆಯ ಸ್ಥಳ ಎಂದು ಎಲ್ಲ ಕಡೆ ಓಡಾಡಿ ಜಾಗವನ್ನು ನೋಡಿದಳು. ಹಾಗಾದರೆ ಜಾಗ ಫೈನಲ್ ಆಯಿತು. ಇನ್ನು ಇಲ್ಲಿ ಒಂದು ಕಟ್ಟಡ ನಿರ್ಮಾಣ ಆಗಬೇಕು. ಅದರ ಬಗ್ಗೆ ನಿಮಗೆ ಪೂರ್ತಿ ಗೊತ್ತಿರಲು ಸಾಧ್ಯ, ಯಾವ ರೀತಿ ಇರಬೇಕು ಏನು ಎಂದು. ಇನ್ನೇನು ಇಂಜಿನಿಯರ್ ಬರುತ್ತಾರೆ, ನೀವು ಮಾತನಾಡಿ ಎಲ್ಲ ಫೈನಲ್ ಮಾಡಿಬಿಡಿ. ವಾರದೊಳಗೆ ಕೆಲಸ ಶುರು ಮಾಡಿಬಿಡೋಣ, ಏನಂತೀರಿ? ಓಕೆ ಪೃಥ್ವಿ. ಇಂಜಿನಿಯರ್ ಬಂದು ಎರಡು ಅಂತಸ್ತಿನ ಕಟ್ಟಡ ನಿರ್ಮಾಣದ ಸ್ಕೆಚ್ ಹಾಕಿಕೊಟ್ಟು ಹೋದರು. ಒಂದು ವಾರದ ಒಳಗೆ ಕೆಲಸ ಶುರು ಆಗಿತ್ತು. ಹಣದ ವ್ಯವಹಾರವನ್ನ ಪೃಥ್ವಿ ನೋಡಿಕೊಳ್ಳುತ್ತಿದ್ದರೆ ಸರಿತಾ ಕಟ್ಟಡದ ನಿರ್ಮಾಣ ಹಾಗೂ ಇಂಟೀರಿಯರ್ ಡಿಸೈನ್ಗಳ ಹೊಣೆ ಹೊತ್ತಿದ್ದಳು. ದಿನವೂ ಬೆಳಗ್ಗೆ ಹಾಗೂ ಸಂಜೆ ಸರಿತಾಳನ್ನು ಮನೆಯಿಂದ ಅಲ್ಲಿಗೆ, ಅಲ್ಲಿಂದ ಮನೆಗೆ ಪೃಥ್ವಿ ಕರೆದುಕೊಂಡು ಹೋಗಿ ಬಂದು ಮಾಡುತ್ತಿದ್ದ. ಅದೊಂದು ಸಂಜೆ ಇಬ್ಬರು ಮನೆಯ ಕಡೆ ಪ್ರಯಾಣ ಬೆಳೆಸಿದ್ದರು. ಇಂದಿಗೆ ಎಲ್ಲ ಕೆಲಸ ಮುಗಿಯಿತು. ಇನ್ನು ಕಟ್ಟಡದ ನಾಮಕರಣ ಹಾಗೂ ಉದ್ಘಾಟನೆ ಅಷ್ಟೇ ಉಳಿದಿರುವುದು ಅಲ್ವಾ? ಅದೇನು ನಾಮಕರಣ ಅಂತ ಇದ್ದೀರಾ ಎಂದು ನಕ್ಕಳು. ಅದೊಂಥರ ನಮ್ಮ ಕನಸಿನ ಕೂಸು ಅಲ್ವಾ? ಅವನ ಆ ಮಾತು ಕೇಳಿ ಸರಿತಾಗೆ ಬಹಳವೇ ಸಂತೋಷವಾಗಿತ್ತು. ನಿಜ, ನಾವಿನ್ನು ನಮ್ಮ ಕಂಪನಿಗೆ ಹೆಸರು ಇಟ್ಟಿಲ್ಲ. ಸರಿ, ನಿಮ್ಮ ಕೂಸಿಗೆ ಏನ್ ಹೆಸರು? ನೀವೇ ಏನಾದರೂ ಯೋಚಿಸಿದ್ದೀರಾ? ಅವನು ಸುಮ್ಮನೆ ನಕ್ಕ. ಅವನ ನಗುವಲ್ಲೇ ಅವಳ ಪ್ರಶ್ನೆಗೆ ಉತ್ತರ ದೊರಕಿತ್ತು. ಹಾಗಾದರೆ ಈಗಾಗಲೇ ನೀವು ಹೆಸರು ಡಿಸೈನ್ ಮಾಡಿದ್ದೀರಾ ಅಂತಾಯ್ತು, ಹೇಳಿ ಪ್ಲೀಸ್. The trend. ವಾಹ್ ಎಂಬ ಉದ್ಗಾರ ಸರಿತಾಳಿಂದ ಬಂದಿತ್ತು. ಸೂಪರ್ ಪೃಥ್ವಿ, ತುಂಬ ಚೆನ್ನಾಗಿದೆ. ಮುಂದಿನ ಗುರುವಾರ ಕಂಪನಿ ಓಪನ್ ಮಾಡೋಣ. ಅವತ್ತೇ ಹಿತೈಷಿಗೆ ಸರ್ಪ್ರೈಸ್, ಏನಂತೀರಾ? ಓಕೆ ಪೃಥ್ವಿ, ನೀವು ಹೇಗೆ ಹೇಳುತ್ತೀರಿ ಹಾಗೆ. ಹಿತೈಷಿಗಳ ಜೀವನದ ಹೊಸ ಪರ್ವ ಶುರುವಾಗಿತ್ತು.
ಮುಂದೆ ಇವರಿಬ್ಬರ ಜೀವನ ಹೇಗಿರಲಿದೆ? ಹಿತೈಷಿ ಪೃಥ್ವಿಯನ್ನು ತನ್ನ ಗಂಡ ಎಂದು ಒಪ್ಪಿಕೊಳ್ಳುತ್ತಾಳಾ? ಇವರಿಬ್ಬರು ಮುಂದೆ ಒಂದಾಗುತ್ತಾರಾ? ಏನೆಲ್ಲ ನಡೆಯಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.